ಮದುವೆಯಾಗಿ ಗೆಳತಿ ನೀ ಹೋದ ಮ್ಯಾಲ ಬುಲೋರ ತರ್ತೀನಿ ತಿಂಡಿಯ ಮ್ಯಾಲ. ಏ ನಿಮ್ಮವ್ವ ನನಗ ಅಂತಳ ಮಳ್ಳ, ನಿಮ್ಮಪ್ಪ ಕೊಡುವಂಗ ಬೆಳಸಿನಿ ಸಾಲ.
ಏನ್ ಮಾಡಿದೆ?
ಮನೆಯವರ ಮಾತು ಕೇಳಿಕೊಂಡೆ, ಗೆಳೆಯನ ದೂರ ಮಾಡಿಕೊಂಡೆ.
ಮನೆಯವರ ಮಾತು ಕೇಳಿಕೊಂಡೆ, ಗೆಳೆಯನ ದೂರ
ಮಾಡಿಕೊಂಡೆ.
ನೀ ನನ್ನ ಪಾತರಗಿತ್ತಿ, ನಿನಗ್ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತಿ, ನಿನಗ್ಯಾಂಗ ನೆನಪರಲಿ. ಆಗ ಬೇಡಿ ಹುಲಿಗಣ್ಣ, ನೀ ತ್ಯಾರದ ಉಗ್ಗರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ. ತ್ಯಾರದ ಉಗ್ಗರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ.
ಸಿರಡೋಣ ಸಿದ್ಧ ಬೀರಣ್ಣ,
ಶಿಷ್ಯಾಗ ಬೇಡಿ ಹೋಲಿಗೆಲ್ಲ. ಸಿರಡೋಣ ಸಿದ್ಧ ಬೀರಣ್ಣ, ಶಿಷ್ಯಾಗ ಬೇಡಿ ಹೋಲಿಗೆಲ್ಲ.
ಹೌದು ಹೌದು.
ಯಾರದವು ಗರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ. ತೆರದವು ಗರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ.
ಕಿಡಗೇಡಿ ಬೀರಪ್ಪ ಕುಂದರ್ಲಿಲ್ಲೋ ಗಪ್ಪ, ನೋಡ್ಬೇಕಂದ ಮಾಳಣ್ಣನ ಬಣ್ಣ. ಸೇವೆ ಮಾಡುದಕ್ಕ ಸಾವಿಗಂಜಿಲ್ಲ, ಸುಟ್ಟ ಆಗಿ ನೆಪನ ಸುಳ್ಳ. ಮೆಟ್ಟಿಲಿ ಇದೆ ಭೂಮಿ ಮಣ್ಣ, ಬಾಳಿಗೆ ಬೆಳಕಾದ ಚಿನ್ನ.
ಮೆಟ್ಟಿನಿದೆ ಭೂಮಿ ಮಣ್ಣ, ಬಾಳಿಗೆ ಬೆಳಕದ ಚಿನ್ನ.
ನೀ ತೆರದವು ಗರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ. ನೀ ತೆರದವು ಗರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ.
ಸಿರಡೋಣ ಸಿದ್ಧ ಬೀರಣ್ಣ,
ಶಿಷ್ಯಾಗ ಬೇಡಿ ಹೊಲೆಗೆಲ್ಲ ಸಿರಡೋಣ ಸಿದ್ಧ ಬೀರಣ್ಣ, ಶಿಷ್ಯಾಗ ಬೇಡಿ ಹುಲಿಗೆಣ್ಣ, ಕೆರದವು ಕೆರಗಣ್ಣ, ಮಾಳಪ್ಪ ಮನ ಮಾಡಿ ಹಳ್ಳ, ನೀ ತೆರದವು ಕೆರಗಣ್ಣ, ಮಾಳಪ್ಪ ಮನ ಮಾಡಿ ಹಳ್ಳ.
ನೀ
ಏ ಕಿಡಗೇಡಿ ಬೀರಪ್ಪ ಕುಂದರ್ಲಿ ಲೋಗಪ್ಪ, ನೋಡ್ಬೇಕಂದ ಮಾಳಣ್ಣನ ಬಣ್ಣ. ಆ ಸೇವೆ ಮಾಡುದಕ್ಕ ಸಾವಿಗಂಜಿಲ್ಲ, ಸುಟ್ಟ ಆಗಿ ನೆಪನ ಸುಣ್ಣ. ಮೆಟ್ಟಿಲಿ ಇದೆ ಭೂಮಿ ಮಣ್ಣ, ಬಾಳಿಗೆ ಬೆಳಕಾದ ಚಿನ್ನ.
ಮೆಟ್ಟಿನಿದೆ ಭೂಮಿ ಮಣ್ಣ, ಬಾಳಿಗೆ ಬೆಳಕದ ಚಿನ್ನ.
ಬಾಳೆಗೆ ಕಲಮನ್ನ
ನೀ ತೆರದವು ಗರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ. ನೀ ತೆರದವು ಗರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ.
ಸಿರಡೋಣ ಸಿದ್ಧ ಬೀರಣ್ಣ,
ಶಿಷ್ಯಾಗ ಬೇಡಿ ಹುಡುಗೆಲ್ಲ ಶರಣೋಣ ಸಿದ್ಧ ಬೀರಣ್ಣ, ಹೆಚ್ಚಾಗ ಬೇಡಿ ಹುಡುಗೆಲ್ಲ, ನೀ ತೆರೆದವು ಕೆರಗಲ್ಲ, ಮಾಳಪ್ಪ ಮನ ಮಾಡಿ ಹಳ್ಳ, ನೀ ತೆರೆದವು ಕೆರಗಲ್ಲ, ಮಾಳಪ್ಪ ಮನ ಮಾಡಿ ಹಳ್ಳ.
ನೀ ತೆರಗಣ್ಣ, ಮಾಳ ನೀ ತೆರಗಣ್ಣ,
ಏ ಮದುವೆಯಾಗಿ ಗೆಳತಿ ನೀ ಹೋದ ಮ್ಯಾಲ ಬುಲೋರ ತರ್ತೀನಿ ತಿಂಡಿಯ ಮ್ಯಾಲ.
ಹೋದ ಮ್ಯಾಲ
ಏ ನಿಮ್ಮವ್ವ ನನಗ ಅಂತಳ ಮಳ್ಳ, ನಿಮ್ಮಪ್ಪ ಕೊಡುವಂಗ ಬೆಳಸಿನಿ ಸಾಲ.
ಏನ್ ಮಾಡಿದೆ?
ಮನೆಯವರ ಮಾತು ಕೇಳಿಕೊಂಡೆ, ಗೆಳೆಯಾನ ದೂರ ಮಾಡಿಕೊಂಡೆ.
ಮನೆಯವರ ಮಾತು ಕೇಳಿಕೊಂಡೆ, ಗೆಳೆಯನ ದೂರ
ಮಾಡಿಕೊಂಡೆ.
ನೀ ನನ್ನ ಪಾತರಗಿತ್ತಿ, ನಿನಗ್ಯಾಂಗ ನೆನಪರಲಿ? ನೀ ನನ್ನ ಪಾತರಗಿತ್ತಿ, ನಿನಗ್ಯಾಂಗ ನೆನಪರಲಿ?
ಸಿರಡೋಣ ಸಿದ್ಧ ಬೀರಣ್ಣ ಶಿಷ್ಯಾಗ
ಬೇಡಿ ಹುಲಿಗೆಣ್ಣ, ಶರಣೋಣ ಚಿತ್ತ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗೆಣ್ಣ, ಕೆರದವು ಕೆರಗೆಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ, ನೀ ತೆರದವು ಕೆರಗೆಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ.
ಏ ಸಿದ್ದಾರ ಪಾದಕ್ಕ ಸಿರಬಗಿ ನನ್ನ ಸಾಗಿ ಬಂದನ ಅವ ಮುನ್ನ. ಆ ಕಾರೆಂಬ ಕತ್ತಲಿ ಬೋರೆಂಬ ಜಿಡಿಮಳಿ ಯಾವತ್ತ ಸುರಿತಿತ್ತು ಆಗಿ ಸಣ್ಣ. ಯಾವ್ದು ಯಾವ್ದಕ್ಕ ಅಂಜುದಿಲ್ಲ ಎನ್ನ, ಭಗವಂತ ಇರುತ್ತಾನ ಯಾವತ್ತ ಬೆನ್ನ.
ಎದು ಎದಕ್ಕ ಅಂಜುದಿಲ್ಲ ಇನ್ನ, ಭಗವಂತ ಇರುತ್ತನ ಬೆನ್ನ.
ನೀ ತೆರದ ಉಗ್ಗರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ. ನೀ ತೆರದ ಉಗ್ರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ.
ಸಿರಡೋಣ ಸಿದ್ಧ ಬೀರಣ್ಣ ಶಿಷ್ಯಾಗ
ಬೇಡಿ ಹುಲಿಗೆಣ್ಣ, ಶರಣೋಣ ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗೆಣ್ಣ, ನೀ ತೆರದವು ಕೆರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ, ನೀ ತೆರದವು ಕೆರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ.
ಏ ಬೋರಿ ಹಳ್ಳ ದಾಟಿ ಭರ್ಜರಿ ಹೊಂಟನ್, ಗುರುವಿಗೆ ತರುದಿಲ್ಲ ನಾ ಗುನ್ನ. ಏ ಹಾಲುಂಡ ಗುರುವ ಹೌಶಾಗು ತನಕ ಮುಟ್ಟುದಿಲ್ಲ ನಾ ಅಗಳನ್ನ.
ಮುಟ್ಟಾನ ತನ್ನ ಮನೆಯನ್ನ ಅರಮನೆಯ ಅನಸಿತೋರನ್ನ.
ಮುಟ್ಟಾನ ತನ್ನ ಮನೆಯನ್ನ ಅರಮನೆ ಅನಸಿತ ರನ್ನ.
ನೀ ತೆರೆದವು ಕರಗಳನ್ನ ಮಾಳಪ್ಪ ಮನ ಮಡಿಯಣ್ಣ. ನೀ ತೆರೆದವು ಕರಗಳನ್ನ ಮಾಳಪ್ಪ ಮನ ಮಡಿಯಣ್ಣ.
ಸಿರುಡೋಣ ಸಿದ್ಧ ಬೀರಣ್ಣ ಶಿಷ್ಯಾಗ
ತ್ಯಾಗ ಬೇಡಿ ಹುಡುಗಣ್ಣ ಸಿರ್ಡೋಣ ಚಿತ್ತ ಬೀರಣ್ಣ ಸುಚ್ಚಾಗ ಬೇಡಿ ಹುಡುಗಣ್ಣ ತೆರೋದವ ಕೆರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ
ಶಿಷ್ಯಾಗ ನೀ ತೆರದವು ಗರಗಣ.
ಮಾಳಪ್ಪ ಮನ ಮಾಡಿ ಹಣ್ಣ.
ಏ ಪೋರಿ ಹಳ್ಳ ದಾಟಿ ಭರ್ಜರಿ ಹೊಂಟನ್ ಗುರುವಿಗೆ ತರುದಿಲ್ಲ ನಾ ಗುನ್ನ. ಹಾಲುಂಡ ಗುರುವ ಹೌಸಾಗು ತನಕ ಮುಟ್ಟುದಿಲ್ಲ ನಾ ಅಗಳ ಅನ್ನ. ಮುಟ್ಟಾನ ತನ್ನ ಮನೆಯನ್ನ ಅರಮನೆಯ ಅನಸಿತೋರನ್ನ.
ಮುಟ್ಟಾನ ತನ್ನ ಮನೆಯನ್ನ ಅರಮನೆ ಅನಸಿತ ರನ್ನ.
ನೀ ತೆರೆದವು ಕರಗಳನ್ನ ಮಾಳಪ್ಪ ಮನ ಮಡಿ ಹಣ್ಣ. ನೀ ತೆರೆದವು ಕರಗಳನ್ನ ಮಾಳಪ್ಪ ಮನ ಮಡಿ ಹಣ್ಣ.
ಸಿರುಡೋಣ ಸಿದ್ಧ ಬೀರಣ್ಣ ಶಿಷ್ಯಾಗ
ಬೇಡಿ ಹುಡುಗಣ್ಣ ಸಿರ್ಡೋಣ ಚಿತ್ತ ಬೀರಣ್ಣ ಸುಚ್ಚಾಗ ಬೇಡಿ ಹುಡುಗಣ್ಣ
ನೀ ತೆರದವು ಗರಗಣ
ಮಾಳಪ್ಪ ಮನ ಮಾಡಿ ಹಣ್ಣ
ನೀ ತೆರದವು
ಉತ್ತರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಎದ್ದೆ ಗಣ್ಣಗ ಎದ್ದು ಕನ್ನವ ತೆರದ ನೋಡತಳ ತನ್ನ ಕಣ್ಣ. ಮುದ್ದಿನ ಮಗನಿಗೆ ಗದ್ದು ಹಿಡಿದು ಕೇಳ್ತಾಳ ಮಾರಕ ಬಾಡಿಯಾಗ್ಯಾದು ಸಣ್ಣ. ಹೊಳದಂಗ ಹೊಳಿತಿದ್ದಪ್ಪ ಚಿನ್ನ ಮಾರಿ ಕುಂದ್ಯಾದು ಆಗಿ ಹಳಿ ಹುಣ್ಣ.
ಹೊಳದಂಗ ಹೊಳತಿರಪ್ಪ ಚಿನ್ನ ಮಾರಿ ಬಾಡ್ಯಾದ ಹಾಗೆ ಹೋಣ.
ನೀ ತೆರೆದ ಉಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಅಣ್ಣ. ನೀ ತೆರೆದ ಉಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಅಣ್ಣ.
ಸಿರುಡೋಣ ಸಿದ್ಧ ಬೀರಣ್ಣ ಶಿಷ್ಯ
ಬೇಡಿ ಹುಲಿಗೆನ್ನ ನಿರ್ಣಾಣ ಚಿತ್ತ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗೆನ್ನ
ತೆರದ ಗರಗಣ್ಣ ಮಾಳಪ್ಪ ಮನ ಮಾಡಿ ತೆರದ
ಪವನ ಮಾಡಿ ಹಣ್ಣ ಕೆರಗನ್ನ ಮಾಳಪ್ಪ ಮನ ಮಾಡಿ ಹಣ್ಣ.
ನೆತ್ತಿ ಗಣ್ಣಗ ಎದ್ದು ಕನ್ನವ ತೆರೆದ ನೋಡತಾಳ ತನ್ನ ಕಣ್ಣ. ಆ ಮುದ್ದಿನ ಮಗನಿಗೆ ಗದ್ದ ಹಿಡಿದು ಕೇಳ್ತಾಳ, ಮಾರಕ ಬಾಡಿಯಾಗ್ಯಾದ ಸಣ್ಣ. ಹೊಳದಂಗ ಹೊಳತಿದ್ದಪ್ಪ ಹೊನ್ನ, ಮಾರಿ ಕುಂದ್ಯಾದು ಆಗಿ ಹಳ್ಳಿ ಹುಣ್ಣ.
ಹೊಳಿತಿದಪ್ಪ ಚಿನ್ನ ಮರಿಬಾಡದಾಗಿ ಹೊಳಿ ಹುಣ್ಣ.
ನೀ ತೆರದ ಉಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ. ನೀ ತೆರದ ಉಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ನೋಡ ಚಿತ್ತ ಬೀರಣ್ಣ
ಶಿಷ್ಯಾಗ ಬೇಡಿ ಹುಲಿಗೆನ್ನ ನಿರ್ಣಾಣ ಚಿತ್ತ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗೆನ್ನ
ತೆರದ ಗರಗಣ್ಣ
ಮಾಳಪ್ಪ ಮನ ಮಾಡಿ ಹಣ್ಣ.
ತೆರದ ಗರಗಣ್ಣ
ಮಾಳಪ್ಪ ಮನ ಮಾಡಿ ಹಣ್ಣ.
ಏ ಕರುಣೆ ಇಲ್ಲದ ಕಟಕ ಗುರುವಿನ ನಂಬಿದಿನಿ ಅಂತ ಕಲ್ಲಣ್ಣ. ಹೆಚ್ಚಿನ ಗುರುವಿದ್ರ ಗಂಚಿನ ಗುಡಿಯ ಮಾಡ್ಕೊಂಡು ತಮ್ಮ ನೀ ಉಣ್ಣ. ಹೋಗುದಕ್ಕ ಎಲ್ಲೋನು ಮಾನ, ನನ್ನಪ್ಪಗ ಹೋಗ್ಲಿ ಪ್ರಾಣ.
ಹೋಗುದಕ್ಕ ಇಲ್ಲ ಮಾನ, ನನ್ನಪ್ಪಗ ಹೋಗ್ಲಂದ ಪ್ರಾಣ.
ನೀ ತೆರದ ಉಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ. ನೀ ತೆರದ ಉಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ನೋಡ ಚಿತ್ತ ಬೀರಣ್ಣ
ಶಿಷ್ಯಾಗ ಬೇಡಿ ಹುಲಿಗೆನ್ನ ನಿರ್ಣಾಣ ಚಿತ್ತ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗೆನ್ನ
ತೆರದ ಗರಗಣ್ಣ
ಮಾಳಪ್ಪ ಮನ ಮಾಡಿ ಹಣ್ಣ.
ತೆರದ ಗರಗಣ್ಣ
ಮಾಳಪ್ಪ ಮನ ಮಾಡಿ ಹಣ್ಣ.
ಏ ಕರುಣೆ ಇಲ್ಲದ ಕಟಕ ಗುರುವಿನ ನಂಬಿದಿನಿ ಅಂತ ಕಲ್ಲಣ್ಣ.
ಅಂದಣ
ಏನ್ರಿಪ್ಪ ಮಾತ?
ಈ ಮುದುಕ ಹಿಂಗ್ಯಾಕ್ ನಡಿಸ್ಯದ ಇವತ್ತು?
ಇವತ್ ಯಾಕೆನ್ ಮುದಕ ಹಿಂಗ ನಡ್ಸ್ಯದ ನೋಡ್, ಹಂತಿ ಹೊಡೆ ಎತ್ತಿನಂಗ ಸುತ್ತ ಹಾಕಲ್ಕತ್ತದ.
ಆಯಿ ಬಂದಾಳಿಲ್ಲ ಯಾರಕ್ಕನ?
ಹೋಗ್ಯಾರ ಹೋಗಿ.
ಹೆಂಗಪ್ಪ ನಮ್ಮ ಮಾವ ನೋಡು, ಕಾಕ ಕಾಕ ಕಾಕಂದ ಇವತ್ತ ನೋಡ್ತೇನು.
ಹೌದು.
ಅದಕ್ಕಿರ್ಲಿ. ಯಾವ ರಾಯಬಾಗ ಜಿಲ್ಲಾ, ಯಾವ ಬೆಳಗಾವ ಜಿಲ್ಲಾ ಸುಕ್ಷೇತ್ರ ಅಥಣಿಯ ತಾಲೂಕ, ಯಾವ ಅರಟಾಳ ಗ್ರಾಮದ ಒಂದು ಯಾಕಪ್ಪ ಅಂದ್ರ ಒಂದು ಸಾಹಿತ್ಯ ಬರಿಬೇಕಾದ್ರ ನಮ್ಮ ಇವತ್ತು ಗುರುಗಳಿಗೆ ಒಂದು ಫೋನ್ ಹಚ್ಚಿ ಅಂದ್ರೆ 10 ಮಿನಿಟ್ನಾಗ ಒಂದು ಸಾಹಿತ್ಯ ಬರೆದು ಕೊಡ್ತಿದ್ರು.
ಏ ಹೌದು ಹೌದು ಹೌದು
ಅಂತ ಇವತ್ತ ಅರಟಾಳ ಕಲಿಮೇಶ ಮಾಸ್ತರ್ ಮಗ ಇವತ್ತ ರಾಕೇಶ ಎಲ್ಲರಿಗೂ ಗೊತ್ತದ ಇವತ್ತ.
ಹೌದು.
ಆ ಗೊತ್ತಿರುವಂತ ಮಾತು ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ಒಂದು ಸಾಹಿತ್ಯ ಬರಿಬೇಕಾದ್ರೆ ಇವತ್ತು ಒಂದು 2.5 ತಿಂಗಳೈತವ್ರು.
ಯಾಕ್ರಿಪ್ಪ?
ಇವತ್ತು ಸಾಹಿತ್ಯನೇ ಬರಲ್ಲ ಕೂತಿದ್ರ ಅವರು ಎಲ್ಲ.
ಹೌದು
ಇವತ್ತು ದೊಡ್ಡ ದೊಡ್ಡ ಗುರುಗಳು ಹೋಗಿ ಹಿಂಗ ಮಾಡಿದ್ರ ಸಜ್ಜಿಲ್ಲ, ಸಾಹಿತ್ಯ ಚಾಲು ಮಾಡ ಅಂದಾಗ ಒಂದೇ ಒಂದು ಸಾಹಿತ್ಯ ಬರೆದು ಕೊಟ್ಟಾರ.
ಹೌದು ಹೌದ್ರಿ.
ಇವತ್ತು ರಾಕೇಶ್ ಅಂದ್ ಹೆಂಗ ಹಾಕ್ಯಾರ ನೋಡಿ ಗುರು ನೋಡಿ.
ಹೇಳ್ರಿಪ್ಪ.
ಏ ಕರುಣೆ ಇಲ್ಲದ ಕಟಕ ಗುರುವಿನ ನಂಬಿದಿನಿ ಅಂತ ಕಲ್ಲನ್ನ. ಹೆಚ್ಚಿನ ಗುರುವಿದ್ರ ಗಂಚಿನ ಗುಡಿಯ ಮಾಡಿಕೊಂಡ ತಮ್ಮ ನೀವು. ಹೋಗುದಕ್ಕ ಎಲ್ಲೋನ ಮಾನ, ಪಣ ಕೆಟ್ಟ ದುಡಿತಿನೊಂದು ಪ್ರಾಣ.
ನನ್ನಪ್ಪಾಗ ಹೋಗ್ಲಂದ ಪ್ರಾಣ.
ನೀ ತೆರದ ಉಗ್ಗರಗಣ ಮಾಳಪ್ಪ ಮನ ಮಡಿ ಹಣ್ಣ. ನೀ ತೆರದ ಉಗ್ಗರಗಣ ಮಾಳಪ್ಪ ಮನ ಮಡಿ ಹಣ್ಣ.
ಶಿಷ್ಯಾಗ ಬೇಡಿ ಹುಲಿಗೆಣ್ಣ,
ಶಿಷ್ಯಾಗ ಬೇಡಿ ಹುಲಿಗೆಣ್ಣ,
ನೀ ತೆರದ
ಬಾಳಪ್ಪ ಮನ ಮಡಿ ಹಣ್ಣ,
ನೀ ತೆರದ
ಬಾಳಪ್ಪ ಮನ ಮಡಿ ಹಣ್ಣ.
ಇಂಡಿ ತಾಲೂಕದಾಗ ಲಾಳಸಂಗಿ ಊರ ನಾಡಿಗೆ ಆಗ್ಯದ ವಾಯೇಳ. ಎಂಬ ಜಾಗ ನೋಡಿ ಬಂದ ನೆನದನು ಗುರುವ ಮಟ್ಟಿಯ ಸಿದ್ದಣ್ಣ. ಅರಟಾಳ ಕಲಮ ಜನ ಕವನ ಮಗಲಿ ರಾಕೇಶ ಚಿನ್ನ.
ಕಲಮೆ ಜನಕವನ ಆಗಲು ಹೋಯ್ತು ರಾಕೇಶನ ಚಿನ್ನ.
ತೆರೆದು ಉಗ್ಗರಗಣ್ಣ ಮಾಳಪ್ಪ ಮನ ಮಡಿಹಣ್ಣ. ನೀ ತೆರೆದು ಉಗ್ಗರಗಣ್ಣ ಮಾಳಪ್ಪ ಮನ ಮಡಿಹಣ್ಣ.
ಸಿದ್ಧ ಬೀರಣ್ಣ ಶಿಷ್ಯಾಗ
ಬೇರೆ ಹೊರಗೆಲ್ಲ ಸಿರೋಣ ಚಿತ್ತ ಬೀರಣ್ಣ ಶಿಷ್ಯಾಗ ಬೇರೆ ಹೊರಗೆಲ್ಲ
ನೀ
ಗರಗಣ್ಣ ಮಾಳಪ್ಪ ಮನ ಮಡಿ ಹಣ್ಣ.
ನೀ ತೆರೆದು
ಮಾಳಪ್ಪ ಮನ ಮಡಿ ಹಣ್ಣ.
ಏ ಇಂಡಿ ತಾಲೂಕದಾಗ ಲಾಳಸಂಗಿ ಊರ ನಾಡಿಗೆ ಆಗ್ಯದ ವಾಯೇನ. ಎಂಬ ಜಾಗ ನೋಡಿ ಬಂದ ನೆನದನು ಗುರುವ ಮಟ್ಟಿಯ ಸಿದ್ದಣ್ಣ. ಕಲಮ ಜನ ಕವನ ಹಗಲು ಹೋಯ್ತು ರಾಕೇಶ ಚಿನ್ನ.
ಕಲಮೆ ಜನಕವನ ಆಗಲಿ ಹೋದ ರಾಕೇಶ ಚಿನ್ನ.
ನೀ ತೆರೆದು ಉಗ್ಗರಗಣ್ಣ ಮಾಳಪ್ಪ ಮನ ಮರಿಹಣ್ಣ. ನೀ ತೆರೆದು ಉಗ್ಗರಗಣ್ಣ ಮಾಳಪ್ಪ ಮನ ಮರಿಹಣ್ಣ.
ನೋಡ ಸಿದ್ಧ ಬೀರಣ್ಣ
ಶಿಷ್ಯಾಗ ಬೇರೆ ಹೊರಗೆಲ್ಲ ಸಿರೋಣ ಚಿತ್ತ ಬೀರಣ್ಣ ಶಿಷ್ಯಾಗ ಬೇರೆ ಹೊರಗೆಲ್ಲ
ತೆರೆದ ಕರಗಣ್ಣ
ಮಾಳಪ್ಪ ಮನ ಮಡಿ ಹಣ್ಣ.
ನೀ ತೆರೆದ
ಕರಗಣ್ಣ ಮಾಳಪ್ಪ ಮನ ಮಡಿ ಹಣ್ಣ.